ಒಳ್ಳೊಳ್ಳೆ ಭೂಮಿಗಳನ್ನು ಖರೀದಿ ಮಾಡ್ಬೋದು, ಮನೆ ಕಟ್ಟುವಂತಹ ಯೋಗ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂತಹ ಯೋಗ ಯೋಗ ಯಾವುದಾದ್ರು ಉತ್ತಮವಾದಂಥ ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಲಾಭ ಗಳಿಸುವಂತಹ ಯೋಗ. Mithuna ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದನ್ನು ನೀವೇನಾದರೂ ವೇಸ್ಟ್ ಮಾಡಿಕೊಂಡ್ರಿ ಅಂದರೆ ನಿಮಗೆ ಈ ವರ್ಷ ಥರ ಮತ್ತೊಂದು ಸರಿ ಸಿಗೋದು ಭಾಳ ಕಷ್ಟ. ನಿಮ್ಮ ಜೀವನದಲ್ಲಿ ಇದು ಉತ್ತಮವಾದಂಥ ಘಟ್ಟಕ್ಕೆ ಹೋಗುತ್ತೆ. Mithuna ರಾಶಿಯವರು ಯಾವುದೇ ಕಾರಣಕ್ಕೂ ನಮಃ ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಈ ವಿಶ್ವಾವಸು ಸಂವತ್ಸರದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ Mithuna ರಾಶಿಯ ರಾಶಿ ಬಲ ಭವಿಷ್ಯವನ್ನು ತೆಗೆದುಕೊಂಡಾಗ ನೋಡಿ, Mithuna ರಾಶಿಯವರಿಗೆ ಈ ವರ್ಷದಲ್ಲಿ ಅತ್ಯಂತ ಉಳಿತಾಯ ಮಾಡುವಂತಹ ರಾಶಿ ಯಾವುದಾದ್ರೂ ಇದ್ದರೆ ಅದು Mithuna ರಾಶಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಿಮ್ಮ ಕೈನಲ್ಲಿ ದುಡ್ಡೇ ನಿಲ್ಲಿಲ್ಲ. ಒಂದಲ್ಲ ಒಂದು ತೊಂದರೆಗಳು, ಒಂದಲ್ಲ ಒಂದು ಖರ್ಚು ವೆಚ್ಚಗಳು ಜಾಸ್ತಿಯಾಗಿ ನಿಮಗೆ ಎಲ್ಲ ಹಣಕಾಸಿನ ಕೊರತೆ, ಹಣಕಾಸಿನ ಮುಗ್ಗಟ್ಟು ತುಂಬ ನಿಮ್ಮನ್ನು ಕಾಡ್ತಾ ಇದ್ದಂಥ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ. ಎರಡು ಸಾವಿರದ ಇಪ್ಪತ್ತೈದು Mithuna ರಾಶಿ ಆದಾಯ ಎಷ್ಟು ಅಂತಂದರೆ ನೀವು ಗಾಬರಿ ಪಟ್ಬಿಡ್ತೀರಿ. ಹದಿನಾಲ್ಕು ರೂಪಾಯಿ ಆದಾಯ, ತಿಂಗಳಿಗೆ ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ತೀರಿ ಅಂದರೆ ನಿಮ್ಮ ಖರ್ಚು ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಷ್ಟೆ. ಅಂದರೆ ಹದಿನಾಲ್ಕು ರೂಪಾಯಿ ಆದಾಯ, ಎರಡು ರೂಪಾಯಿ ಖರ್ಚಷ್ಟೆ. ತುಂಬ ಉಳಿತಾಯದ ವರ್ಷ ಈ Mithuna ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ. ಹಣಕಾಸು ತುಂಬ ಅನುಕೂಲಕರವಾಗುತ್ತೆ. ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಗಳಿಕೆ. ಈ ವರ್ಷದಲ್ಲಿ ಯಾರು ಬಿಸ್ನೆಸ್ ಮ್ಯಾನ್ ಇದ್ದಾರೆ Mithuna ರಾಶಿಯವರು, ಈ ಬಿಸ್ನೆಸ್ ಮ್ಯಾನ್ಗೆ ದೊಡ್ಡ ಮಟ್ಟದ ಅನುಕೂಲತೆಯ ಅನುಕೂಲತೆಯ ಲಾಭ, ಒಳ್ಳೆ ಉತ್ತಮವಾದಂಥ ಬಿಸ್ನೆಸ್ಸು, ಹೇರಳವಾದಂತಹ ನಿಮ್ಮ ಹೆಸರು ಸಂಪಾದನೆ, ಹಣಕಾಸನ್ನು ದೊಡ್ಡ ಮಟ್ಟದ ಉಳಿತಾಯವನ್ನು ಈ ವರ್ಷ ಮಾಡ್ತೀರಿ. ಈ ವರ್ಷದ ಉಳಿತಾಯ ನಿಮ್ಮ ಜೀವನ ಸಂಪೂರ್ಣವಾದಂತಹ ಒಂದು ಏಳಿಗೆಗೆ ಒಂದು ಒಂದು ಉತ್ತಮವಾದಂತಹ ವರ್ಷವಾಗಿ, ಬುನಾದಿಯಾಗಿ ವರ್ಷ ನಿಮಗಿರುತ್ತೆ. ಆದ್ದರಿಂದ ಈ Mithuna ರಾಶಿಯವರಿಗೆ ಆದಾಯ ವ್ಯವೂ ಹಂಗೆ ಇದೆ, ಅನುಕೂಲಕರವಾಗಿದೆ. ಜೊತೆಯಲ್ಲಿ ಗುರುವಿನ ಬಲ ತುಂಬ ಚೆನ್ನಾಗಿದೆ. ಗುರುವಿನ ಬಲದಿಂದ ನಿಮಗೆ ನಿವೇಶನ ಪ್ರಾಪ್ತಿಯಾಗುತ್ತೆ. ಒಳ್ಳೊಳ್ಳೆ ಭೂಮಿಗಳನ್ನು ಖರೀದಿ ಮಾಡ್ಬೋದು, ಮನೆ ಕಟ್ಟುವಂತಹ ಯೋಗ, ಹೊಸ ಹೊಸ ಕೆಲಸಗಳನ್ನು ಆರಂಭ ಮಾಡುವಂತಹ ಯೋಗ ಯೋಗ ಯಾವುದಾದ್ರು ಉತ್ತಮವಾದಂಥ ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಲಾಭ ಗಳಿಸುವಂತಹ ಯೋಗ. Mithuna ರಾಶಿಯವರು ಎರಡು ಸಾವಿರದ ಇಪ್ಪತ್ತೈದನ್ನು ನೀವೇನಾದರೂ ವೇಸ್ಟ್ ಮಾಡಿಕೊಂಡ್ರಿ ಅಂದರೆ ನಿಮಗೆ ಈ ವರ್ಷ ಥರ ಮತ್ತೊಂದು ಸರಿ ಸಿಗೋದು ಭಾಳ ಕಷ್ಟ. ನಿಮ್ಮ ಜೀವನದಲ್ಲಿ ಇದು ಉತ್ತಮವಾದಂಥ ಘಟ್ಟಕ್ಕೆ ಹೋಗುತ್ತೆ. Mithuna ರಾಶಿಯವರು ಯಾವುದೇ ಕಾರಣಕ್ಕೂ ಈ ವರ್ಷವನ್ನು ಒಂದು ಉತ್ತಮವಾದಂತಹ ಬೆಳವಣಿಗೆ ವರ್ಷವನ್ನಾಗಿ, ಉತ್ತಮವಾದಂಥ ಬಿಸ್ನೆಸ್ ವರ್ಷವನ್ನಾಗಿ ನೀವು ಮಾಡಿಕೊಳ್ಳಿ. ಎಲ್ಲ ಓದುವಂಥ ಮಕ್ಕಳಿಗೆ ಉತ್ತಮವಾದಂಥ ನೆನಪಿನ ಶಕ್ತಿ, ಉತ್ತಮವಾದಂತಹ ಒಂದು ವ್ಯವಹಾರ ಜ್ಞಾನ, ಬಿಸ್ನೆಸ್ಸಲ್ಲಿ ಉತ್ತಮವಾದಂತಹ ಲಾಭ, ಆರೋಗ್ಯಕರವಾದಂತಹ ವಾತಾವರಣ, ಕುಟುಂಬದಲ್ಲಿ ಏಳಿಗೆಯ ವಾತಾವರಣ, ಗೌರವ ಪ್ರಾಪ್ತಿ, ಇದೆಲ್ಲವೂ ಸಿಗುವಂಥ ವರ್ಷವಾಗಿ ಈ Mithuna ರಾಶಿಯವರಿಗೆ ಈ ವರ್ಷ ಇರುತ್ತೆ. ಈ ವರ್ಷದಲ್ಲಿ ಅಧಿಪತಿಯಾದಂಥವನು ಬುಧಗ್ರಹ, ನಿಮಗೆ ಯೋಗದಲ್ಲಿರುವಂಥವನು ಗುರುಗ್ರಹ. ಉತ್ತುಂಗದಲ್ಲಿ ತುಂಬ ಸಂಭ್ರಮದಲ್ಲಿ ಸಂತಸದಲ್ಲಿ ಕಾಲ ಕಳೆಯುವಂಥ ವರ್ಷ Mithuna ರಾಶಿಗೆ. ರಾಶಿಯಾಧಿಪತಿ ಬಂದು ಬುಧನಾಗಿರ್ತಾನೆ. ಆದ್ದರಿಂದ ನೀವು ಮಹಾವಿಷ್ಣುವಿನ ಧ್ಯಾನವನ್ನು ಮಾಡುವಂಥದ್ದು, ಮಹಾವಿಷ್ಣುವಿನ ಉಪಾಸನೆಯನ್ನು ಮಾಡುವಂಥದ್ದು, ಮನೆಯಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡುವಂತಹ ಒಂದು ವರ್ಷದಲ್ಲಿ ಒಂದು ಸತ್ಯನಾರಾಯಣ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಯಾಕೆಂದರೆ ನಿಮ್ಮ ರಾಶಿ ಅಧಿಪತಿನೇ ಬುಧನಾಗಿರ್ತಾನೆ. ಬಹಳ ಅನುಕೂಲಕರವಾದಂಥ ವರ್ಷವಾಗಿರೋದ್ರಿಂದ ನಿಮಗೆ ಈ ವರ್ಷ ಬಹಳ ಅನುಕೂಲಕರವನ್ನು ಭಗವಂತ ಮಾಡಿಕೊಳ್ತಾನೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.